ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ 2 ಬಹುಪದೋಕ್ತಿಗಳು. ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರವನ್ನು ನೋಡೋಣ. ಘಟಕ 2 ಬಹುಪದೋಕ್ತಿಗಳು. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮರುಸಿಂಚನದಿಂದ 5 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1 ಅಂಕ. ಒಂದನೇ ಪ್ರಶ್ನೆ, 10 c³ minus 11 c² plus 9 c² minus 12 c ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟು? Option A 1, option B 2, option C 3, option D 10. ಎರಡನೇ ಪ್ರಶ್ನೆ, ಎಕ್ಸ್ ಪ್ಲಸ್ 1 ಹೀಗೆ ವರ್ಗೀಕರಿಸಿ. ಆಪ್ಷನ್ ಎ ರೇಖಾತ್ಮಕ ಬಹುಪದೋಕ್ತಿ, ಆಪ್ಷನ್ ಬಿ ವರ್ಗ ಬಹುಪದೋಕ್ತಿ, ಆಪ್ಷನ್ ಸಿ ಘನ ಬಹುಪದೋಕ್ತಿ, ಆಪ್ಷನ್ ಡಿ ಯಾವುದೂ ಅಲ್ಲ. ಮೂರನೇ ಪ್ರಶ್ನೆ, ಬಹುಪದೋಕ್ತಿಗಳ ಚರಾಕ್ಷರಗಳ ಘಾತಾಂಕಗಳು ಯಾವಾಗಲೂ ಆಪ್ಷನ್ ಎ ಪೂರ್ಣ ಸಂಖ್ಯೆಗಳು, ಆಪ್ಷನ್ ಬಿ ಭಾಗಲಬ್ಧ ಸಂಖ್ಯೆಗಳು, ಆಪ್ಷನ್ ಸಿ ಅಭಾಗಲಬ್ಧ ಸಂಖ್ಯೆಗಳು, ಆಪ್ಷನ್ ಡಿ ಋಣ ಸಂಖ್ಯೆಗಳು. ನಾಲ್ಕನೇ ಪ್ರಶ್ನೆ, ಬೀಜಗಣಿತೀಯ ಚಿಹ್ನೆಯ ಘಾತಾಂಕದಲ್ಲಿರಬೇಕಾದ ಸಂಖ್ಯೆಯನ್ನು ಬರೆಯಿರಿ. ಆಪ್ಷನ್ ಎ -1, ಆಪ್ಷನ್ ಬಿ 1, option C 2, option D -2. ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವರ್ಗ ಬಹುಪದೋಕ್ತಿ? Option A x plus 1, option B x square minus 4x plus 3, option C x cube plus 2x plus 1, option D 5. Second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. LBಯಿಂದ 3 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1 ಅಂಕ. ಆರನೇ ಪ್ರಶ್ನೆ, P of x is equal to x cube plus 2x square minus 5x minus 6 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು? Option A 2, option B 1, option C 0, option D 3. ಏಳನೇ ಪ್ರಶ್ನೆ, ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಬರೆಯಿರಿ. ಎಂಟನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೆಯಿರಿ. ಚಿತ್ರ ಇದೆ, ಈ ಚಿತ್ರದಲ್ಲಿ ಬಹುಪದೋಕ್ತಿಯ ಶೂನ್ಯತೆಗಳು ಯಾವುದಿದೆ ಅಂತ ಬರಿಬೇಕು. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 2 ಅಂಕ. ಒಂಬತ್ತನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧಗಳು ಕ್ರಮವಾಗಿ -3 ಮತ್ತು 2 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಹತ್ತನೇ ಪ್ರಶ್ನೆ, 4s² minus 4s plus 1 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಒಂದು ಪ್ರಶ್ನೆ 3 ಅಂಕ. 11ನೇ ಪ್ರಶ್ನೆ, 6x² minus 3 minus 7x ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಒಂದು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ 5 ಅಂಕ, ಟೋಟಲ್ 5 ಅಂಕ. 12ನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ -6 ಮತ್ತು 8 ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ತಾಳೆ ನೋಡಿ. ಇದು ಪ್ರಶ್ನೆ ಪತ್ರಿಕೆ ಆಗಿದೆ. ಈಗ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ.
ಸೊ ಫಸ್ಟ್ ಮೇನ್ ಒಂದನೇ ಪ್ರಶ್ನೆಗೆ ಆಪ್ಷನ್ ಸಿ 3, ಎರಡನೇ ಪ್ರಶ್ನೆಗೆ ಆಪ್ಷನ್ ಎ ರೇಖಾತ್ಮಕ ಬಹುಪದೋಕ್ತಿ, ಮೂರನೇ ಪ್ರಶ್ನೆಗೆ ಆಪ್ಷನ್ ಎ ಪೂರ್ಣ ಸಂಖ್ಯೆಗಳು, ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಸಿ 2, ಐದನೇ ಪ್ರಶ್ನೆಗೆ option B x square minus 4x plus 3. Second ಮೇನಲ್ಲಿ ಆರನೇ ಪ್ರಶ್ನೆ ಆಪ್ಷನ್ ಡಿ 3, ಏಳನೇ ಪ್ರಶ್ನೆಗೆ a x square plus b x plus c is equal to 0, ಎಂಟನೇ ಪ್ರಶ್ನೆಗೆ ಬಹುಪದೋಕ್ತಿಯ ಶೂನ್ಯತೆಗಳು 2, -2. ಸೊ ಥರ್ಡ್ ಮೇನ್ ಒಂಬತ್ತನೇ ಪ್ರಶ್ನೆ ಶೂನ್ಯತೆಗಳ ಮೊತ್ತ alpha plus beta is equal to minus b by a, alpha plus beta is minus 3 by 1 that is equal to minus b by a, 3 by 1 is equal to b by a. ಶೂನ್ಯತೆಗಳ ಗುಣಲಬ್ಧ alpha into beta that is equal to c by a, that is equal to alpha into beta means 2 by 1 that is equal to c by a. So a is equal to 1, c is equal to 2, b is equal to 3, a is equal to 1, b is equal to 3, c is equal to 2. ವರ್ಗ ಬಹುಪದೋಕ್ತಿ a x square plus b x plus c. So ವ್ಯಾಲ್ಯೂಸನ್ನು ಹಾಕಿದಾಗ ಎ ಅಂದರೆ 1, ಬಿ ಅಂದರೆ 3, ಸಿ ಅಂದರೆ 2. So 1x square plus 3x plus 2. So ಇದು ವರ್ಗ ಬಹುಪದೋಕ್ತಿ ಆಗಿದೆ. ಸೊ ಹತ್ತನೇ ಪ್ರಶ್ನೆ 4s square minus 4s plus 1, 4s square minus 2s minus 2s plus 1. So 2s common factor ತೊಗೊಂಡ್ರೆ 2s minus 1, minus 1 common ತೊಗೊಂಡ್ರೆ 2s minus 1. So ಇಲ್ಲಿ 2s minus 1 common ತೆಗೆದ್ರೆ 2s minus 1 ಬರುತ್ತೆ. 2s minus 1 is equal to 0 ಅಥವಾ 2s minus 1 is equal to 0. So 2s is equal to 1, s is equal to 1 by 2, 2s is equal to 1, s is equal to 1 by 2. ಇವು ಶೂನ್ಯತೆಗಳಾಗಿದೆ. ಸೊ ನಾಲ್ಕನೇ ಮೇನಲ್ಲಿ 11ನೇ ಪ್ರಶ್ನೆ 6x square minus 3 minus 7x ಇದೆ. ಸೊ ಇದನ್ನ 6x square minus 7x minus 3 ಅಂತ ಬರ್ತೀನಿ. ಸೊ ಇವಾಗ ಅಪವರ್ತನ ವಿಧಾನದಲ್ಲಿ ಎಕ್ಸ್ ಮತ್ತು ಎಕ್ಸ್ ಬೆಲೆಗಳನ್ನು ಕಂಡುಹಿಡಿಬೇಕಾಗುತ್ತೆ. ಸೊ ಮೂರಾರ್ಲೆ 18 ಆಗುತ್ತೆ. ಸೊ ಅದನ್ನ ಒಂಬತ್ತೆರಡಲೆ 18 ಅಂತ ಬರೀಬೋದು. ಸೊ 6x square minus 7 ಎಕ್ಸನ್ನು minus 9x plus 2x ಅಂತ ಬರೆದ್ರೆ ಮೈನಸ್ 3 ಆಗುತ್ತೆ. ಸೊ ಇದೆರಡರಲ್ಲಿ 3 ಎಕ್ಸ್ ಕಾಮನ್ ತೆಗೆದ್ರೆ 2x minus 3 ಉಳಿಯುತ್ತೆ, ಪ್ಲಸ್ 1 ಕಾಮನ್ ತೆಗೆದ್ರೆ 2x minus 3 ಬರುತ್ತೆ. 2x minus 3 common ತೆಗೆದ್ರೆ 3x plus 1 ಉಳಿಯುತ್ತೆ. So 3x plus 1 is equal to 0, 2x minus 3 is equal to 0, 3x is equal to minus 1, x is equal to minus 1 by 3, 2x is equal to 3, x is equal to 3 by 2. So x is equal to minus 1 by 3, x is equal to 3 by 2. ಇದನ್ನು ಆಲ್ಫಾ, ಇದನ್ನ ಬೀಟಾ ಅಂತ ತಗೊಳ್ಳಿ. Alpha is equal to minus 1 by 3, beta is equal to 3 by 2. So a is equal to 6, b is equal to minus 7, c is equal to minus 3. So a is equal to 6, b is equal to minus 7, c is equal to minus 3. ಶೂನ್ಯತೆಗಳ ಮೊತ್ತ alpha plus beta is equal to minus b by a. So alpha means minus 1 by 3, beta means 3 by 2 is equal to minus of b ಅಂದರೆ ಮೈನಸ್ 7 ಬೈ ಎ ಅಂದರೆ 6. ಸೊ ಇದನ್ನ ಓರೆ ಗುಣಾಕಾರ ಮಾಡಿ, minus 2, 2 into 1 minus 2, ಮೂರು ಮೂರಲೆ ಒಂಬತ್ತು, ಪ್ಲಸ್ ಒಂಬತ್ತು, ಮೂರೆರಡಲೆ ಆರು. ಸೊ ಒಂಬತ್ತರಲ್ಲಿ ಎರಡು ಹೋದರೆ ಏಳು, 7 by 6 minus into minus plus 7 by 6, 7 by 6 is equal to 7 by 6 ಶೂನ್ಯತೆಗಳ ಮೊತ್ತ.
ಶೂನ್ಯತೆಗಳ ಗುಣಲಬ್ಧ alpha into beta is equal to c by a minus 1 by 3 alpha, beta is 3 by 2, that is equal to minus 3 by 6, minus ಹಾಗೆ ಇದೆ, 3 1 ಜ 3, 3 2 ಜ 6, that is equal to minus 3 by 6, 3 1 ಜ 3 2 ಜ 3 1 ಜ 3 2 ಜ 1 by 2 is equal to 1 by 2. So ಐದನೇ ಮೇನ್ 12ನೇ ಪ್ರಶ್ನೆ 5 ಅಂಕದ್ದು. ಶೂನ್ಯತೆಗಳ ಮೊತ್ತ alpha plus beta is equal to minus b by a, alpha plus beta is given minus 6 by 1, that is equal to minus b by a, minus minus cancel, so 6 by 1 is equal to b by a. ಶೂನ್ಯತೆಗಳ ಗುಣಲಬ್ಧ alpha into beta is equal to c by b, c by a, alpha into beta is a, it is given, that is equal to c by a. So 8 by 1, that is equal to c by a, a is equal to 1, c is equal to 8, a is equal to 1, b is equal to 6. So a is equal to 1, b is equal to 6, c is equal to 8. ಈಗ ವರ್ಗ ಬಹುಪದೋಕ್ತಿ ಏನಾಗುತ್ತೆ? A x square plus b x plus c. Substitute the values of a b c. A b c ಬೆಲೆಗಳನ್ನು ಆದೇಶ ಮಾಡಿದಾಗ so 1 x square plus 6 x plus 8 ಆಗುತ್ತೆ, x square plus 6 x plus 8 ಆಗುತ್ತೆ. ಇದು ವರ್ಗ ಬಹುಪದೋಕ್ತಿ ಆಗುತ್ತೆ. ಈ ವರ್ಗ ಬಹುಪದೋಕ್ತಿಗೆ ನಾವು ಶೂನ್ಯತೆಗಳನ್ನು ಕಂಡುಹಿಡಿಯೋಣ. So x square plus 6 x plus 8 ಅಪವರ್ತಿಸುವಿಕೆ ವಿಧಾನದಿಂದ ಶೂನ್ಯತೆಗಳನ್ನು ಕಂಡುಹಿಡಿಯೋಣ. X square plus 4 x plus 2 x plus 8. So x common ತಗೊಂಡ್ರೆ x plus 4 plus 2 common ತಗೊಂಡ್ರೆ ಎಕ್ಸ್ ಪ್ಲಸ್ 4 ಆಗುತ್ತೆ. ಎಕ್ಸ್ ಪ್ಲಸ್ 4 ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ 2 ಆಗುತ್ತೆ. X plus 4 is equal to 0, x plus 2 is equal to 0, x is equal to minus 4, x is equal to minus 2. So a is equal to 1, b is equal to 6, c is equal to 8, x is equal to minus 4, ಇದನ್ನು ಆಲ್ಫಾ ಅಂತ ತಗೊಳ್ಳಿ, alpha is equal to minus 4, x is equal to minus 2, ಇದನ್ನ ಬೀಟಾ ಅಂತ ತಗೊಳ್ಳಿ, beta is equal to minus 2 ಆಗುತ್ತೆ. ಈಗ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧನ ಮಾಡೋಣ. Alpha plus beta is equal to minus b by a, alpha plus beta is alpha minus 4 plus beta is minus 2, that is equal to minus b ಅಂದರೆ 6, ಎ ಅಂದರೆ 1. So minus 4 plus into minus minus, minus 4 minus 2 minus 6, that is equal to minus 6, that is equal to 6 is equal to 6. ಇದು ಶೂನ್ಯತೆಗಳ ಮೊತ್ತ ಆಗಿದೆ. ಇನ್ನು ಶೂನ್ಯತೆಗಳ ಗುಣಲಬ್ಧ alpha into beta that is equal to c by a, minus 4 into minus 2 that is equal to 8 by 1, ನಾಲ್ಕೆರಡಲ ಎಂಟು, ಎಂಟು ಬೈ ಒಂದು ಅಂದರೆ ಎಂಟು, 8 ಬೈ 8. ಸೊ ಇದು 12ನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದು ಈ ಬಹುಪದೋಕ್ತಿ ಪಾಠದ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳು ಆಗಿದೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.